ಯಾಕ?
ಹುಡುಗಿಯರ ತುಟಿ ಒಳಗ ಅಜರಾಮೃತ ಇರುತ್ತ.
ಯಾವ ಅಮೃತ?
ಅಜಾರ್ ಮೂತ್ರ.
ಅಜ್ಜಾರ ಏನು ನಿನ್ನ ಮೂತ್ರ?
ನಂದಿಲ್ಲ, ಅಜಾರ್ ಮೂತ್ರ.
ನಾವ್ನ ಅದರ ಅಮೃತ.
ಹ್ಞೂ, ಅದಮೃತ ಇರುತ್ತಂತ.
ಮತ್ತ ಗಣ ಮಕ್ಕಳ ತುಟಿಯಾಗ ಏನಿರುತ್ತ?
ರಘುವೀರ್ ದೇಸಾಯಿ ಸಿವಿ ಸಿವಿ.
ತುಪ್ಪಿರಂಗಿಲ್ಲ ನಿಮ್ಮವ್ರ. ಸ್ಟಾರು ಗುಟ್ಕ ತಿಂದು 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 ಎಲ್ಲ ಸತ್ಯನಾಶ ಆಗಿ ಹೋಗಿರ್ತೈತೆ ಅಲ್ಲಿ.
ಓಯ್, ನಮಗೇನಾದ್ರು ಬೇಕಾದ್ರ ಕಣಕಣದಲ್ಲಿ ಕೇಸರಿ ತುಂಬಿ ದಿಮ್ಮಲ್ ಕೆಸರು ಇಡಬೇಡ. ನಮ್ಮ ಗಂಡಸರ ಎನರ್ಜಿ ಡ್ರಿಂಕ್ ಅದು. ಅವನು ನಸಕನ್ಯಾಗ ಮನ್ಕೊಂಡ್ ಎದ್ದಿಂದ ಕೈಯಾಡಿಸಿದ್ರೆ ತಲೆಮಿಗೆ ಬಟ್ಟೆಗೆ ಇಮ್ಮಲ್ಲಿ ಸಿಗ್ಲಿಲ್ಲ ಅಂದ್ರೆ ನಮ್ಮ ತಲೆನ ಕೆಟ್ಟ ಬಿಡ್ತಾವ. ಆಗೋ ಕೆಲಸ ಸರಳ ಆಗೋಂಗಿಲ್ಲ ನಮ್ಮ. ಬಾ ಬಾ ಪಟ್ ಪಟ್.
ಏ, ನಿನ್ಗೆ ಯಾಕೆ ನಾಯಿ ಬೆನ್ನ ಹತ್ತಂಗ್ ಬೆನ್ನ ಹತ್ತಿಲ್ಲ ನಾನು ಮುಂಜಾಲಿಂದ?
ಅದ್ರಾಗ ಏನ್ ತಪ್ಪೈತಿ ಬಿಡವಿ. ಒಂದ್ ಹೆಣ್ಣ ಇದ್ದಲ್ಲಿ ಒಂದ್ ಎರಡು ಮೂರು ನಾಲ್ಕು ಗಂಡನ ಇರು. ಅದ್ರಾಗ ಅದು ಸ್ವಾಭಾವಿಕ ಪ್ರಕೃತಿ ನಿಯಮನೇ ಐತೆ ಅದು.
ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿದ್ರ ಹೌದಿಲ್ಲ ನಿನಗ?
ಮೊದಲಿದ್ದು ಯಾವಾಗ ಇವ್ರು 11ಕ್ಕೆ ಬಂದ್ರೆ ಇವ್ರು ಕೊಟ್ಟು ಸುಮ್ಮನೆ
ಅಪ್ಪ. ಲೇ, ನಾನ್ ನಿನ್ ಯಾಕೆ ಬೆನ್ನ ಹತ್ತಿಲ್ಲ? ಚೆನ್ನಾಗಿ ಯಾವ್ದ್ರ ಉದ್ಯೋಗ ಮಾಡು, ಹುಡುಗಿಯರ ಬೆನ್ನ ಹತ್ತಾರ.
ಎಲ್ಲಿ
ಇಲ್ಲ ಅವ್ರ ಜೊತೆ ನಿಮ್ಮನ್ನು ಕಟ್ಟಸೇ ಕಳಿಸ್ತಾರ ನೋಡು.
ಚಿನ್ನ ಉದ್ಯೋಗ ಅನ್ಬೇಡ, ಮೈ ಕೈ ಜುಮ್ಮತ್ತತ್ ನಾನು.
ಯಾಕ?
ಇನ್ನ ನೀ ಲಗ್ನ ಆಗ್ಲಿಲ್ಲ ಅಂದ್ರೆ ನಾ ಜಂಗ್ ಹತ್ತಿ ಹೋದ್ರ ನನ್ನ ಜೀವನ ಚಿಂತಿಲ್ಲ. ಆದ್ರೆ ಜೀವನ ಒಟ್ಟ ದಗದ ಬಗಸಿ ಉದ್ಯೋಗ ಅನ್ನಕ್ಕ ಹೋಗ್ಬೇಡ.
ಯಾಕ?
ನಿಮ್ಮ ನೀ ಹಿಂಗ್ ಬೇದದಕ್ಕೆ ಮಾನ್ಯ ಅವ್ರ ಇವ್ರ ಕೈ ಕಾಲು ಹಿಡ್ದು ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ನಪ್ಪ.
ಹ.
ಹ್ಞೂ, ನಿನ್ನಂತಕ್ ಬಂದ್ಬಿಟ್ಲು, ಒಂದ್ ತೆಗ್ಸಿದಳು, ಎರಡು ತೆಗ್ಸಿದಳು, 28 ಸೀರೆ ತೆಗ್ಸಿದಳು. ಅದೇನೋ ದೊಡ್ಡವ್ರ ಒಂದು ಮಾತು ಹೇಳ್ತಾರವಿ, ಭಾಳ ದನ ಇದ್ದಲ್ಲಿ ಕ್ವಾಣ ಹೋಗಿಸ್ಬಾರ್ದತ್ತ, ಅರ್ಬಿ ಅಂಗಡಿಯಾಗ ಹೆಣ್ಮಕ್ಳನ್ನ ಹೋಗಿಸ್ಬಾರ್ದಂತ.
ಯಾಕ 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 ಯಾಕ?
ಅವು ಎರಡು ನಾಲ್ಕೈದು ದಿವ್ಸ ಆದ್ರೂ ಹೊರಗೆ ಬರುದಿಲ್ಲ ಅವು. ಅದಕ್ಕೆ ಅವಿ ನಿನ್ ಮುಂದೆ ಹೇಳ್ತಾನೆ, 28 ಸೀರೆ ತೆಗೆದು ಒಂದು ಚಾಯ್ಸ್ ಮಾಡಿದಳಕಿ.
ಹ.
ಲಾಸ್ಟಿಗೆ ಒಂದು ಮಾತು ಹೇಳಿದಳು, ಇದ್ರಾಗ ಏನಾರು ತೂತ್ ಗೀತ್ ಬಿದ್ದಿದ್ರ ಮಾಲ್ ವಾಪಸ್ ಅಂದಳಕಿ.
ಏನಂದ್ರು? ಹೌದು.
ನಾನು ಅಟ್ಟ ಕರೆಕ್ಟಾಗಿ ಹೇಳ್ಬಿಟ್ನಕಿ, ನೀ ತೂತರ ತೋರ್ ಸೀರಿನ ಪ್ರೀ ಒಯ್ಯ ಅಂದ್ಬಿಟ್ಟು.
ಏನ? ಏ
ಆಕಿ ಏನ್ ತಪ್ಪು ತಿಳ್ಕೊಂಡಳ ಯಾಂಬಲ್ಲ, ನಿನಗತ್ತೆ ಚಪ್ಪಲ್ ಮೂಗನ್ಯಾಗ ತುರುಕಿ ನೆತ್ಯಾಗ ತೆಗೆದು ಬಿಟ್ಳಕಿ.
ಲೇ, ಸೀರೆ ತೂತನ್ಲೇ ತೂತು ತೋರ್ಸಿದ್ರ ಮತ್ ಮೆಟ್ಟ ಮೆಟ್ಟ ಹೊಡಿತಾಳಕಿ.
ಉದ್ಯೋಗ ಅಂದ್ರೆ ಅದ ಸೀರೆ ಅನ್ಲಾರ್ದ ಒಂದ ಮಿಸ್ಟೇಕ್ ಅಟ್ಟಕ್ಕ ಚಪ್ಪಲ್ ತೊಗೊಂಡ್ ಬಡ್ದ ಬಿಟ್ಳಕಿ.
ಬೇರೆ ಉದ್ಯ ಮಾಡ್ಬೇಕು.
ಹೋಗಿದ್ನಲ್ಲ ಮೊನ್ನೆ, ಅದು ಡಾಕ್ಟರ್ ಕೈಯಾಗ ಕಂಪೌಂಡರ್ ಕೆಲ್ಸಕ್ಕೆ ಹೋಗ್ಬಿಟ್ನಪ್ಪ. ದನದ ದರ ಯಾವ್ದಾರ ಕೊಡ್ರು ಅಂದ್ರೆ ಅವ್ರು ಮನುಷ್ಯರ ದವಾಖಾನಿಗೆ ಕಳಿಸ್ಬಿಟ್ರ. ಡಾಕ್ಟ್ರ ಒಂದು ಹಾವು ಕಡದ ಪೇಷಂಟ್ ಬರ್ತಾವೆ. ಡಾಕ್ಟರ್ದು ದೊಡ್ಡದೊಂದು ಹಗ್ಗ ತೊಗೊಂಡ್ ಮೊಣಕಾಲಿ ಕಟ್ಟಿಬಿಟ್ಟ. ಅಲ್ಲಿ ಡಾಕ್ಟ್ರ ಎಮ್ಮಿ ಬೋಳ ಸಾಲಿ ಕಲ್ತಾರ ನೀವು ಅಂತಾದ್ರು ಹಗ್ಗ ತೊಗೊಂಡ್ ಎಮ್ಮಿ ಬೋಳ ಸಾಲಿ ಕಲ್ತಾರ ನೀವು.
ಹಾ. ಏನೇನೇನೇನ ಏನ ಬಾಯಿಲ್ಲ ನಿನ್ನ ಬಾಯಿ ಎಮ್ಮಿ ಬೋಳ್ಸನದ
ಯಾಕ ಚಂದಂಗೆ ಕಲಿತ್ರೆ MBBS, ಐತಾರಕ್ಕೊಮ್ಮೆ ಹೋಗಿ ಕಲಿತ್ರೆ ಎಮ್ಮಿ ಬೋಳಸ. ಅದ್ರಾಗೇನು ಅಂತಾದ್ರು ಹಗ್ಗ ತೊಗೊಂಡ್ ಮೊಣಕಾಲಿ ಕಟ್ಟಿದ್ರ ಪೇಷಂಟ್ ಉಳಿತೈತ. ಅದು ಒಂದೇ ದಡ್ಡ ವಿಸ ಮೇಕರ್ಬಾರ್ದು ಅದಕ್ಕೆ ಕಟ್ಟಿನಿ ಅಂದವ. ಮರು ದಿವ್ಸ ಒಂದು ಹಾವು ಕಡದ ಪೇಷಂಟ್ ಬರ್ತಾವೆ. ಡಾಕ್ಟರ್ ಊರಾಗ ಇರ್ಲಿಲ್ಲ. ನಾ ದೊಡ್ಡ ಶಾನೆ ಆಗ್ಬೇಕತ್ತ, ಡಾಕ್ಟರ್ಕಿಂತ ಶಾನೆ ಆಗ್ಬೇಕತ್ತ ದೊಡ್ಡದೊಂದು ಹಗ್ಗ ತಗೊಂಡ್ ಪೇಷಂಟ್ ಕುತ್ತಿಗೆ ಕಟ್ಟಿ ಬಿಟ್ನಿ. ನಿನ್ ಮುಂದೆ ಹೇಳ್ತಾನ, ಡಾಕ್ಟರ್ ಬಂದು ಸನ್ಮಾನ ಮಾಡ್ತಾನಂದ್ರೆ ಕಾಲ್ಮರ್ಲೆ ಹೊಡೆದು ಹೊರಗೆ ಯಾಕೆ ಹಾಕಿದ ಅದು ತಿಳಿವಲ್ಲ ನಾವು.
ಮನುಷ್ಯರ ಮಗ ನಿನ್ನ ಅವ್ ನೀನು.
ದೇವ್ರ ಮಗ ಇದ್ರು ಇರ್ಬೇಕು. ನಮ್ಮ ಅಪ್ಪನ ಕೇಳಾಕ ಕೇಳಿ ಬರ್ತೀನಿ ಒಂದ್ ನಿಮಿಷ.
ಏಯ್ ಲೇ, ಕುತ್ತಿಗೆ ಕಟ್ಟ ಬರ್ತಾವಲೇ, ಸತ್ತ ಹೋಗ್ತಾವ ಅವು.
ಹತ್ರ ಸಾಯ್ಲಕ್ ಬಿಡ, ಅವ ನಮ್ಮ ಅಪ್ಪ ಹುಟ್ಟನ್ನ.
ಹಾ, ನಾವು ಮಾಡೋ ಡ್ಯೂಟಿ ನಾವು ಮಾಡಿ, ನಮ್ಮ ಕರ್ತವ್ಯ ಇಂಪಾರ್ಟೆಂಟ್. ನಮಗೆ ಹಗ್ಗ ಕಟ್ಟಿ ಜೀವ ಉಳಿಸ್ಬೇಕಂದ್ರೆ ಸತ್ರ ನಮಗೇನು ನೋಡುದು? ಅವ್ನ್ ಮುಗ್ದತ್ತಿ, ಅವ್ನು ಸತ್ತಾನ.
ಅಂದ್ರ ನಿಮ್ಮ ಅಪ್ಪ ಹುಟ್ಟಿದ ಅಡ್ಡ ಬದುಕ್ಬೇಕ ನಿನಗ?
ಹೌದು, ನಾವು ನಮ್ಮ ವಂಶಾವಳಿ ಅದಕ್ಕೆ ಬದುಕ್ಬೇಕು ನಾವು. ಹೌದು, ನಾವು ಹಂಗ ಮತ್ತು ನಾವು ಪಿಂಡ್ರಿ ಮಕ್ಕಳು ಮತ್ತು ನಾವು.
ದೊಡ್ಡ ಪಿಂಡ್ರಿ ಮಗನ ನೀನ.
ಮತ್ತು ಇವತ್ತಿನ ಪರಿಸ್ಥಿತಿ ಗೊತ್ತಾಯ್ತಲ್ಲ, ಮತ್ತು ನಾವು ಕ್ಯಾಟ್.
ಗೊತ್ತಾಯ್ತು ನನಗ. ಏಯ್, ನೀ ಯಾಕೆ ನನ್ ಬೆನ್ನತ್ತಿ ಮೊದಲು ಹೇಳು.
Love me or kiss me, ಇಲ್ಲ ಲಾಚ್ ಲಾಚ್ ಕಿಸ್. ಪಟ್ನ ತಂಡಿ ದಿನ ಎಟ್ಟ ತಡ್ಕೊಲೇವಿ? 6 ತಿಂಗಳತ್ತು ಡಬ್ ಮಕ್ಕೊಂಡು ಡಬ್ ಮಕ್ಕೊಂಡು ಸಾಕಾಗೈತಿ.
ಡಬ್ಬ ಯಾಕೆ ಮಕ್ಕೋಬೇಕು? ಚಿತ್ತ ಮಕ್ಕೋಬೇಕು.
ಇಲ್ಲ, ಆಕಾಶ ಎನಿಸ್ಬೇಕಂದ್ರ ಮಗಲು ಒಂದು ಹುಡುಗಿ ಅಂತ ಇರ್ಬೇಕಾಗತ್ತೆ. ಇರ್ಲಿಲ್ಲ ಅಂದ್ರೆ ನಕ್ಷತ್ರ ಕಾಣಂಗಿಲ್ಲ ಅವಾಗ. ಇವತ್ತು ಕಾಣೋಲ್ಲ ನೋಡುಗ, ಹಿಂಗೆ ಕಾಣಂಗಿಲ್ಲ ಅವ. ಏ ಅವಿ, ನೋಡ್, ನಿನ್ ಸಂಬಂಧ ದೊಡ್ಡ ದೊಡ್ಡ ಕನಸು ಇಟ್ಕೊಂಡ್ ಕೂತನ್ ಮಾನಿಗ ಚಪ್ಪಲಿ ಹೊಡಸ್ಕೊಂಡ್ ಬಸ್ ಸ್ಟ್ಯಾಂಡ್ನಾಗ.
ಯಾಕ?
ಮತ್ ನೀ ಏನ್ ಲವ್ ಅಂಕರು ಮಾಡ್ಲಿಲ್ಲ.
ಆ?
ಅದಕ್ಕೆ ಮಗ್ಗಲ್ ಮನಿ ಭಾರತಿನ ಲವ್ ಮಾಡಿದ್ನಿ. ಅವನು ಇನ್ನೇನು ತಾಳಿ ಕಟ್ಟಿ ಮದುವೆ ಆಗಿ ಮೂರು ಮುದ್ದಾದ ಮಕ್ಕಳಿಗೆ ತಂದೆಯೇ ಆಗ್ಬೇಕು ಅನ್ನೋದ್ರೊಳಗ ಅವ್ರ ಮನ್ಯಾಗ ಗೊತ್ತಾಗ್ಬಿಡ್ಬೇಕ. ಅವ್ರಪ್ಪ ಬಂದ ಕಾಲ್ಮರಿ ತಗೊಂಡು ಚುಪ್ಪಲು ಉಚ್ಚುವಂಗ್ ಹೊಡೆದ, ಬೇಜಾರಲ್ಲಿಲ್ಲ. ಅವರು ಬಂದಳು ಚಪ್ಪಲ್ ತೊಗೊಂಡು ಜ್ವರ ಬರುವಂಗ್ ಹೊಡೆದಳು, ಬೇಜಾರಲ್ಲಿಲ್ಲ. ಆಕಿನೂ ಬಂದಳು ಕಸಬರಿ ತೊಗೊಂಡು ಟಪ ಟಪ ಬಡದಳು, ಬೇಜಾರಲ್ಲಿಲ್ಲ. ನಾನು ಬೇಜಾರದು ಒಂದಾವಿ.
ಏನು?
ಆಕಿ ಗಂಡ, ಹಾ ಇವ ಇದ್ ನೋಡಲ್ಲಿ, ಇವ ಯಾಂಬಲ್ಲ ಆಕಿ ಗಂಡ, ಅದು ತಿಳಿವಲ್ದಾಗೈತೆ ನನಗೆ. ಆಕಿ ಗಂಡ ಬಂದು ಯಾಕೆ ಹೊಡೆದ ಅದು ತಿಳಿವಲ್ದಾಗೈತೆ.
ಅಂದ್ರ ಮದುವೆ ಆದ್ರೆ ಗಂಟು ಬಿದ್ದೀರ ಇಬ್ರು ನೀವ?
ಹಾ,
ಆಂಟಿ ಲವರ.
ಪಕ್ಕ ಆಂಟಿಲ್ಲ ಅವ್ರು ನಾವು. ಅದ್ರಾಗ ಏನೈತಿ, ಹುಡುಗಿಯರಿಗೆ ಇತ್ತೀಚಲಾಗ ಅನುಭವ ಕಡಿಮೆ ಆಗಿಬಿಟ್ಟವು. ಹಿಂಗಾಗಿ ಸುಮ್ಮ ಆಂಟಿಗೊಂಡು ಲವ್ ಮಾಡಿದ್ರೆ ಭಾಳ ನಮ್ಮ ಬಾಳೆ ಬಂಗಾರ ಇರ್ತೈತಿ. ನಿಮ್ಮವ್ರು ನಿಮ್ಮ ಪ್ರೀತಿ ಮಾಡಿದ್ರೆ ಲಿಪ್ಟಿಕ, ಪೌಡ್ರ, ಮೊಬೈಲ ಕರೆನ್ಸಿ ನಾವು ಕೊಡಿಸಿ ಮನಿ ಮಸೂತಿ ಮಾಡ್ಕೋಬೇಕು. ಅದ ಆಂಟಿಗಳ ಲವ್ ಮಾಡಿಬಿಟ್ರೆ 2000 ತಿಂಗಳ ಜಮಾಕ, ಅದ್ರಾಗ ಒಂದು 500 ಖರ್ಚು ಕೊಟ್ಟು ಇಮ್ಮಲ್ಲ ಸ್ಟಾರ ನಿಮ್ ಖರ್ಚು.
ಏನ ನಾಚಿಗೆಟ್ ನನ್ನ ಮಗ ಅದಿಲ್ಲ ಲೇ ನೀನು. ಏ, ನಮ್ಮ ಅಪ್ಪ ಏನ ನಿನ್ನಂತವನ್ನೆಲ್ಲ ಮದುವೆ ಆಗ್ಬೇಡವಾ, ದೊಡ್ಡ ಶ್ರೀಮಂತ ಕೊಟ್ಟು ಮದುವೆ ಮಾಡ್ತೇನೆ ನಾನು.
ಏನತ್ತ? ಏ ಸೀತು ಅಸಹ್ಯ, ಅವ ಬೇರೆ ನಾ ಬೇರೆ ಮಾಡ್ತಾನ.
ಯಾಕ? ಏ,
ಸಂಸಾರ ಸಂಸಾರ. ನಿಮ್ಮವ್ರು ಬಡ್ರ ಮಕ್ಕಳ ಲಗ್ನ ಆಗ್ರು, ನೌಕರಿದವನ ಆಸ್ತಿ ಇದ್ದವನ ಮದುವೆ ಆಗ್ಬೇಡ್ರಿ, ಕಾಲ ಕಾಲಕ್ಕೆ ಮಳೆ ಆಗಂಗಿಲ್ಲ. ನಿಮ್ಮವ್ರು ಬಡ್ರ ಮಕ್ಕಳನ್ನ ಹುಡುಕಾಡಿ ಮದುವೆ ಆಗ್ರ, ಗೌಂಡ್ಯಾರ ಕೈ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ರಾಣಿ ಹಂಗ್ ನೋಡ್ಕೋತಾರ ಅವ್ರು. ಹೌದಿಲ್ಪ? ನಿಮ್ಮವ್ರು ಅದು ಇದು ಬಿಟ್ಟು ಪಿಜ್ಜಾ
ನಿಂದು ತಿಂಡಿನ ಬಾಳ ಆಗೈತಿ, ಬಾಳ ಗೌಂಡಿ ಗೌಂಡಿ ಅನ್ನಕತ್ತಿ ನೀನು ಗಾಡ್ಯಾಗಿಂದ.
ಅಲ್ಲೇ ಹೋಗ್ತಾನ.
ನಿನ್ನ ಅಲ್ಲೇ ಕಳಿಸ್ತೀನಿ ಮಗನ ನಿನ್ನ.
ನಮ್ಮ ಅಪ್ಪ ಗೌಂಡಿ ಅದನ್ನ ಗೌಂಡಿ ಕೈ ಸಿಮೆಂಟ್ ಕೊಡಕ ಹೋಗಲ್ಲ ಮಗ.
ಏ, ಹುಡುಗರು ಪ್ರೀತಿ ಮಾಡಾಕ ಎಷ್ಟು ಚಂದ ಹೇಳ್ತಾರ ಗೊತ್ತೇನೆ?
ಏನು ಏನ್ ಹೇಳ್ತಾರೆ?
ತಾಜ್ ಮಹಲ್ ಕಟ್ತೀನಿ, ಗೋಲ್ ಗುಮ್ಮಟ್ ಕಟ್ತೀನಿ ಅಂತಾರ. ಹಾ, ಅಂತವ್ರ ಪ್ರೀತಿ ಮಾಡ್ತೀನಿ ನಾನು.
ಹೇ, ವೇಸ್ಟ್ ಲವ್ ಅದು.
ಯಾಕ?
ಅವ್ರು ತಾಜ್ ಮಹಲ್ ಕಟ್ಟಾರು, ಇದನ್ನ ಕಟ್ಟಾರ, ಗೋಳ್ ಗುಮ್ಮಟ್ ಕಟ್ಟಾರ, ವೇಸ್ಟ್ ಅವ್ರು.
ಯಾಕೋ?
ನೀ ಹ್ಞೂ ಅನ್ನು, ಇವತ್ತು 4 ಬಸ್ ಸ್ಟ್ಯಾಂಡ್ ಪೈಖಾನೆ ಕಟ್ಟಿಸ್ಬಿಡ್ತಾರೆ. ಮಂದಿಗೆ ಉಪಯೋಗ ಆಗೋದು ನೋಡ್ಬೇಕು. ತಾಜ್ ಮಹಲ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಐತೆ ಅದು? ಒಬ್ಬರ ದನ ಕಟ್ಟಕ್ ಬರ್ತತ್ತ ಮಳೆಗಾಲದಿಂದಾಗ ಅಲ್ಲಿ. ಈ ಗೋಳ್ ಗುಮ್ಮಟ್ ಕಟ್ಟ್ಯಾರ, ಬಿಸಿಲಿ ಮಕ್ಕೊಂದ್ರ ಸೆಕ್ಯೂರಿಟಿ ಗಾರ್ಡ್ ತಂದು ಹೊರಗೆ ಹೋಗೋದು ಹೋಗ್ತಾರ. ಅದ ಪೈಖಾನೆ ಕಟ್ಟಿಬಿಟ್ನ ಅಂದ್ರೆ 4 ಮಂದಿ ಕೂತಾರ ನೆನಸ್ತಾರ, ಯವ್ವ ಎಷ್ಟು ಬಾರಿ ಐತೆ ಐತೆ ಅಂತ.
ಪಾಯ್ಕಾನೆ ಇವ ಎಟ್ಟರ ದ್ವಾಡ್ದೈತೆ ಇವ, ಎಟ್ಟರ ಸ್ವಚ್ಛ ಐತೆ ಇವ ಪಾಯ್ಕಾನೆ ಇವ.
ಏಯ್, ಒಂದ್ ಕೆಲಸ ಮಾಡು, ಆದ್ರ ಮುಂದೊಂದು ಕುರ್ಚಿ ಹಾಕ, ನಾನು ಕುಂದ್ರಸಲ್ಲಿ 5 ರೂಪಾಯಿ ಇಸ್ಕೋದು ಒಳಗ್ ಕಳ್ಸೋದು, 5 ರೂಪಾಯಿ ಇಸ್ಕೋದು ಒಳಗ್ ಕಳ್ಸೋದು ಮಾಡ್ತೇನೆ.
ಏ ಯಾರು ಮಾಡ್ತಾರೆ? ಹಾ ಹುಚ್ಚಿ ಹೇಳು ಹುಚ್ಚಿ. ಅದರಿಂದ ಊಟ ಮಾಡಿಲ್ಲ ಒಂದಿಟ್ಟು ಶಾಣೆತನ ಇಲ್ಲ ನಿನಗ.
ನಾ ದೇವರಣಿ ಇವತ್ತು ತಿಂದಿಲ್ಲ
ಮತ್ತ 5 ರೂಪಾಯಿ ಯಾರು ಒಳಗ್ ಬಿಡ್ತಾರ? 10 ರೂಪಾಯಿ ಮಾಡಿರಿ ಈಗ. 9 ರೂಪಾಯಿ ಇದ್ರು ಕಡಿಮೆ ತಗೊಳಕ ಹೋಗ್ಬೇಡ, ನೀ ಇಲ್ಲೇ ಕುಂದ್ರ. 9 ರೂಪಾಯಿ ಇದ್ರು ಮಾಲ್ ವಾಪಸ್, 10 ರೂಪಾಯಿ ತಗೊಂಡ್ರು ಒಳಗ್ ಬಿಡು. ಮತ್ತ ಆಗಿಂದಾಗ 5 ನಿಮಿಷಕ್ಕೊಮ್ಮೆ ದೊಡ್ಡದೊಂದು ಬಡಿಗೆ ಕೊಡ್ತಾನ, ಹ್ಞೂ ಖಾಲಿ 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 ಅನ್ನೋದು ನೀವು ಹೋಗು.
ಯಪ್ಪ.
ಮತ್ತ 10 ರೂಪಾಯಿ ಕೊಟ್ಟಿರಲ್ಲ ನಿಂದೇನೈತಿ? ಮತ್ತ ದೊಡ್ಡ ಸಾವ್ಕಾರ್ತಿ ಆಗ್ಬಿಡ್ತೀನಿ. ನಾಷ್ಟಾನು ಅಲ್ಲೇ, ನಿಂದು ಊಟನೂ ಅಲ್ಲೇ.
ಅಂದ್ರೆ ನಾ ಅದ ತಿಂತೀನಿ ಅಲ್ಲೇ.
ಏಯ್ ಅದ್ನಾಗ್ತೈತಿ ದಡ್ಡಿ ಹುಚ್ಚಿ. ರೊಕ್ಕನೂ ಕೊಟ್ಟಿರ್ತಾರೆ. ಇದ್ರಿಗೆ ಹೋಟೆಲ್ ಐತಿ, ಶಬರಿ ಸಾಗರ್ ಹೋಟೆಲ್ ಮುದೋದಾಗ ಅಲ್ಲಿ ಕೂತೀನು, ನಿನಗ್ಯಾರು ಬಂದ್ರ ಹೊಟ್ಟೆ ಕುಳು ತಿನ್ನಂದ್ರೆ ಮತ್ತೇನಾರು ತಿನ್ನದು.
ಏ ಆಗಂಗಿಲ್ಲ ಆಗಂಗಿಲ್ಲ ಆಗಂಗಿಲ್ಲ, ನಿನ್ನ ಮದ್ವಿನ ಆಗಂಗಿಲ್ಲ.
ಮತ್ತೆ ಇನ್ನೇನು ಆಗಂಗಿಲ್ಲ ಅಂದ್ರೆ ಬಿಡಾರ ಯಾರ ಚಿನ್ನ ನನಗ ಕೊಡ್ತಾರಂತ ನಿನ್ನ.
ನಡೂರಾಗ
ನೀ ತಾವಡಿ ಪೌಡಿ ಕುಚ್ಚಿ, ನೀ ಹಂಗ ಸೀದಾ ಇದ್ರ ನೀನ್ ಮಾರಿ ನೋಡೋಣ ಆಗಂಗಿಲ್ಲ. ನೀ ಆ ಟಾಕ್ರ ಕಳಾರ್ ಮಾಡಿದೆ ಅಂದ್ರೆ ಆ TV9ದಾಗ ಹಾಕಿ ಇದು ದೊಡ್ಡ ಹೊಸ ಪಿಕ್ಚರ್ದಾಗ ನಟ್ ನೋಡಿ ಬರ್ತಾಳ, ಆಕಿ ನೆನಪಾಗಿ ಬಿಡ್ತಾಳ ನನಗೆ.
ಯಾವಕ್ಕಿ
ನಾನು ಸುಶೀಲ, ಮೊದಲು ನನ್ನ ಜೀವನ ಚೆನ್ನಾಗೇ ಇತ್ತು. ತಂಬಾಕು ತೆಗ್ದಕ್ಕೆ ಸಂಡಾಗಿಟ್ಟು ನೀ ಬಾಳೆ ಹೊಯ್ಕೋತ ಹೋತು. ಆಕಿನ ನೆನಪಿಗೆ ಬರ್ತಾಳೆ.
ಅಟ್ಟ ಅಸಹ್ಯದೇನಂದ್ರ ಗಂಟು ಬಿದ್ದಿಲ್ಲ ನೀ ಅಂತ ನಾಚಿಕೆ ನನ್ನ ಮಗ ಇರ್ಬೇಕು.
ತಿನ್ನೇನ್ ಮಾಡಕ್ ಬರುತ್ತಿನ್ನ ಸಿಕ್ಕದ್ ಶಿವ ಏನ್ಮ ಹೊತ್ತು ಬಂದ ಕತ್ತಿ ಕಾಲ ತಿಡಿ ಹಿಡಿಯ ತಿಳಿಲ್ಲ.
ಹೋಗ್ಲಿ ಬಿಡು ಮಾಮ.
ಹೇಳು ಶಶಿ. ಓ ಆಗ ಅಸೆ
ಒಂದ ಸಲ
ಅದನ್ನೆಲ್ಲ ಇಂತ ಮಾಡ್ಬೇಡ. ನಾಲ್ಕು ಗೋಡೆಗಳ ಮಧ್ಯೆ ಇರ್ಬೇಕು ಅವೆಲ್ಲ.
ಗೋಡ ಗೋಡೆ ನಿನ್ನ ಅವನ
ನೀ ಯಾಕೆ ತಿಳ್ಕೊತೀವಂತ ಅದ ಆಗ ಲವ್ ಮಾಡ ನಾನು 20 ರೂಪಾಯಿ ತಗೋ, ಲವ್ ಮಾಡ ನಾನು
20 ರೂಪಾಯಿ ತಗೊಂಡ್ ಲವ್ ಮಾಡ್ಲೆ?
ಸಸ್ತ ಆತ. 50, ಹ್ಞೂ ಆ ಒಂದು 30 ಕೊಡ್ತಾನೆ, 50 ತೊಗೊಂಡರಲ್ಲ ಅವ್ನು.
ನಾನು ಏನ್ ತಿಳ್ಕೊಂಡಿಲ್ಲ.
ನಾನು 20 ರೂಪಾಯಿ ಮುಟ್ಟು ಮಟ್ಟ ಮಾಡು, 30 ರೂಪಾಯಿ ಮುಟ್ಟು ಮಟ್ಟ ಅವನಿಗೆ ಮಾಡು. ಅರ್ಜೆಂಟ್ ಐತಿ, ಅವಂಗೂ ಅರ್ಜೆಂಟ್ ಐತಿ, ನನಗೂ ಅರ್ಜೆಂಟ್ ಐತಿ.
ಏಕಕಾಲಕ್ಕ ಇಬ್ಬರು ಲವ್ ಮಾಡ್ಬೇಕ ನಾ.
ಅದ್ರಾಗ ಏನು ಒಬ್ಬೊಬ್ರು ನಾಲ್ಕು ನಾಲ್ಕು ಐದೈದು ಮಾಡ್ತಾರೆ.
ಗಟ್ಟಿ ಅದ ಇರ್ತಾರಪ್ಪ ಅವ್ರು, ನಮ್ಮ ಕಡೆ ಆಗಂಗಿಲ್ಲ ಅದೆಲ್ಲ ಕೆಲಸ.
ನೋಡು ಹಂಗೆ ಮಾಡ್ಬೇಡ ಚಿನ್ನ, ನಿನಗೋಸ್ಕರ ದೊಡ್ಡ ದೊಡ್ಡ ಕನಸು ಇಟ್ಕೊಂಡ್ ಕೂತ ನಾನು.
ಏನೇನ್ ಇಟ್ಕೊಂಡಿ?
ಒಟ್ಟು ನಿನ್ನ ಕಷ್ಟಪಟ್ಟು ಮದುವೆ ಆಗಿ ಇಷ್ಟಪಟ್ಟು ಬಸರು ಮಾಡಿ ತಾಯಿ ಕಾರ್ಡ್ ಮಾಡಿಸಿ ಅವ್ನು ರೊಕ್ಕ ಜಮಾ ಹಾಕವಲ್ಲ, ಅವ್ನು ನಿನಗೆ ತೆಗೆದು ಕೊಟ್ಟು ಅದ್ರಾಗ ಒಂದು 500 ಖರ್ಚಿಗೆ ಇಟ್ಕೋಬೇಕು ಮಾಡಿ ನಾನು.
ತಾಯಿ ಕಾಳು ಅವನ ಮಾಡ್ಕೊಡ್ತಾನ, ನೀನ 500 ರೂಪಾಯಿ ಚಿಂತಿ.
ನಾನು ಏಡತ್ತಿಲ್ಲ ಮೂವತ್ತು
ತಾಯಿ ಕಾರ್ಡ್ ಅಷ್ಟೇ ಮಾಡ್ಕೊಂಡು ನೀ ತಾಯಿನೂ ನೀನ ಮಾಡ್ಬೇಡ, ಅದನ್ನ ಇಲ್ಲಿ ಮಾಡಕ್ ಹೋಗ್ಬೇಡ.
ಆಡ ಮುಂಚೆ ಹೋಗ್ಬಂದೆ. ಅಲ್ಲಪ್ಪನಕ ಬರ್ತೀಯ?
ಅದಕ್ಕಲ್ಲೇ ಶಾಣೆಲದಾರ ಗೌರ್ಮೆಂಟ್ದವ್ರ,
ಇಲ್ಲೇ ಇವಾಗ ಹೋ
ಏನ್ ಶಾನರು?
ಅದಕ್ಕ ನಿಮ್ ಹೆಸರು ಏನು ಮಾಡೇ ಇಲ್ಲ ಅವ್ರ.
ಹೌದು, ನಾವು ಶರಣರಾಗೀವಿ ಈಗ.
ಸ್ವಲ್ಪ ಇಟ್ಟು ಹೋಗೋದನ್ನ ಅಲ್ಲಿ ಸೌಂಡ್ ಇಟ್ಟು, ಅಲ್ಲಿ ಪೆಡಲ್ ಮೇಲೆ ಸ್ವಲ್ಪ ಇಟ್ಟು.
ಗಂಡಸ್ರು ಎಲ್ಲರೂ ಕೂಡಿ ಮನೆ ಮೀಟಿಂಗ್ ಹೋವಿ.
ಹಾಂ, ಬೇಡ.
ಏನ?
ಎಲ್ಲರೂ ಇನ್ನೂ ಶಾನ್ಯರಾಗ್ರಿ. ಸರ್ಕಾರನ ಅವ್ರ ಕಡೆ ಹೊಂಟ ಬಿಡತ್, ನಮ್ದು ಏನ್ ಗಂಡಸರ ಕಿಮ್ಮತ್ತ ಇಲ್ಲ ಆಗ್ಬಿಡತ್ತ. ಗೃಹಲಕ್ಷ್ಮಿ ಇವ್ರ, ಗೃಹಜ್ಯೋತಿ ಇವ್ರ, ಎಲ್ಲಾ ಜ್ಯೋತಿ ಇವ್ರ ಆಗ್ಬಿಟ್ಟಾರ. ಜೋಕ್ಮಾರ ಪಿಂಚಣಿ ಯಾವ್ರ ನಮ್ಮ ಅಕೌಂಟಿಗೆ ಒಂದ್ 500 ಹಾಕ್ಯಾನ. ಇಲ್ಲೇ ಕೂ ಹೊಡೆದು ಇಲ್ಲೇ ಸಂಕಟ ತುಡ್ಕೊಳ್ ನೀವು. ಎಲ್ಲಾರು ಒಂದಾಗ್ರೆ ನಾಳೆ ಪಾರ್ಲಿಮೆಂಟಿಗೆ ಹೋಗಿ ನಾವು ಒಂದು ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿ ಅವ್ರು ಕೊಟ್ಬಿಡ್ನು. ಭಾಳ ಅನ್ಯಾಯ ಮಾಡ್ಯಾರ ಅಣ್ಣ. ಎಲ್ಲ ನಾವು ಬಿಸಿಲಾಗ ಅವಂಗ ಜೈ ಇವಂಗ ಜೈ ಅಂದ ಜೈಕಾರ ಹಾಕಿ ಸಂಜೆಗೆ ಒಂದು ನೈಟಿ ಕೊಟ್ರಲ್ಲ ಕುಡಿದು ಕಟ್ಟಿ ಮುನ್ಕೊಳ್ಳೋರು ನಾವು. ಇವ್ರು ಪ್ರಚಾರ ಮಾಡಿರಂಗಿಲ್ಲ. ಇವ್ರು ಭಾಳ ಆದ್ರೆ ಮೀಟಿಂಗ್ ಹೋದಾಗ ಅಟ್ಟ ಪ್ರಚಾರ ಮಾಡಿರ್ತಾರೆ. ಏಯ್ ಕುಕ್ಕರ್ ಕೊಟ್ಟಂಗೆ ಹಾಕೊಂಡ ತಕೆ ಎತ್ತಿರ್ತಾಳೆ, ಮಿಕ್ಸರ್ ಕೊಟ್ಟಂಗೆ ಹಾಕೊಂಡ ತಿಕ್ಕಿ ಎತ್ತಿರ್ತಾಳೆ, ಸೀರೆ ಕೊಟ್ಟಂಗೆ ನಟ್ ನೋಡ್ಬಾರ್ಕ ಒತ್ತಿ ಇವ್ರ ಮನೆಗೆ ಬಂದ್ಬಿಟ್ಟಿರ್ತಾಳೆ. ಅವನು ನಾವು ಜೈ ಇವಂಗ್ ಜೈ ಅಂದ್ ಎಲ್ಲ ಮನೆಗೆ ಬರೋರು. ನಾವು ಎಲ್ಲರೂ ಕೂಡ ಪಾಲಿಟಿಕ್ಸ್ ಮಾಡಾಕ್ತಿರಿ. ಎಲ್ಲರೂ ಒಂದಾಗ್ರಿ ಗಂಡಸರು, ಎಲ್ಲರೂ ಎದ್ದೇಳ್ರಿ, ನನ್ನ ಜೋಡಿ ಬರ್ರಿ. ಒಟ್ಟ ವಿಚಾರ ಮಾಡ್ರಿ. ಇವ್ರು ಬಸರಾದ್ರೆ ಇವ್ರಿಗೆ 6,000 ಕೊಡ್ತಾರ, ಬಸರು ಮಾಡಿದಾರ ಒಂದ್ 3,000 ಭಾಳ.
ಹೌದು.
ವಿಚಾರ ಮಾಡ್ರಿ.
ಏನ್ ವಿಚಾರ ಮಾಡ್ತಾರ? 9 ತಿಂಗಳು ಕಷ್ಟ ಪಡೋರ್ ನಾವಲ್ಲಿ.
ನೀವು 9 ತಿಂಗಳು ಅಷ್ಟೇ ಕಷ್ಟಪಟ್ಟಿರ್ತಾರೆ, ನಾವು ಏಸ್ ವರ್ಷ ಗಂಟ್ಲೆ ಆಗಿರ್ತತ್ತು ತಿಂಗಳ ಗಂಟ್ಲೆ ಆಗಿರ್ತದೆ. ನೀತಿಗೆಟ್ಟು ಒಂದ್ ಬೆವರಲ್ಲ, ರಕ್ತನ ಸುರಿಸಿರ್ತೀವಿ ನಾವು.
ಯಾರ ರಕ್ತ ಸುರಿಸ್ತಿರ್ಲಿ? ಎಲ್ಲದ್ರಾಗೂ ಹೆಣ್ಮಕ್ಳ. ಒಂದು ಕ್ರಿಕೆಟ್ದಾಗೂ ಹೆಣ್ಮಕ್ಳ ಫಸ್ಟ್ ಬಂದ್ರು, ಇದ್ರಾಗೂ ಹೆಣ್ಮಕ್ಳ ಫಸ್ಟ್ ಬಂದ್ರು.
ಇರ್ಲಿ ಬಿಡ್, ನಾವ ಬಿಟ್ಟು ಕೊಟ್ಟಿವಿ. ದಯಾಳು ಮನಸ್ಸು ನಮ್ ಗಂಡಸರದು, ಆದ್ರೂ ಬಿಡಂಗಿಲ್ಲ ನಾವು. ಮುಂದಿನ ಸಲ ಕಪ್ಪ ನಮ್ದ.
ತಪ್ಪು ನಮ್ದ ಅಂತ ಅಂದ 16 ವರ್ಷ ಕುಂತಿರಲ್ಲ ತಂದೆಗಳ ನೀವು.
ಈಗ 16 ವರ್ಷ ಆತು. ಅದು ಕಪ್ಪಿಗೆ ಮೆಜಾರಿಟಿ ಬರ್ಬೇಕಂದ್ರೆ 18 ವರ್ಷ ಬೇಕಾಗ. ಅದಕ್ಕೆ ನಾವ ಸಾಂದ್ ಐತ ತಿನ್ನ ಬಿಟ್ಟು ನಾವು. ಯಾಕಂದ್ರೆ ಮತ್ತೆ ನಾಳೆ ಬಾಲಿಲ್ಲ ಕಪ್ ಅಂತೇಳಿ ಪೊಲೀಸ್ ಕಂಪ್ಲೇಂಟ್ ಆಗ್ಬಾರ್ದಲ್ಲ. ತೊಡೆ ದಿವಸ ತಡಿ, ಒಟ್ಟು ನಾವು ಮಾತ್ರ ಬಿಡಂಗಿಲ್ಲ. ನಾವು RCB ಅಭಿಮಾನಿಗಳ ಹಂಗ ಒಂದ್ ಮನಸ್ಸಿನಾಗ ಇಟ್ಟು ಹುಡುಗಿನೂ ಬಿಡಂಗಿಲ್ಲ, RCB ಮೇಲೆ ಇಟ್ಟು ಅಭಿಮಾನನೂ ಬಿಡಂಗಿಲ್ಲ. ಮುಂದಿನ ಸಲ ಕಪ್ ನಮ್ದ. ಜೈ RCB.
ಬರೇ ಜೈಕಾರ ಹಾಕೋತ ಹೋಗೋದು, ನಿಮ್ದೇನ್ ಕೆಲಸ ಆಗಂಗಿಲ್ಲ, ಗೊತ್ತಾಗೈತ್ ನನಗ.
ಬಾ, ನಿಮ್ಮವ್ ನೋಡುನು ಈ ಸಲ ಕಪ್ಪು ನಮ್ದ. ನಿನ್ ಮದುವೆ ಆಗವ ನಾನು. ಬಾ, ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ ನಿನ್ಗ ಇಟ್ಟಿರ್ಬೇಕಾದ್ರೆ ನಿನ್ನ ಬಚ್ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ ನಾನು. ನನಗೆ ಇಟ್ಟಿರ್ಬಾರ್ದು.
ಹಂಗಾರ ಬಾ.